ಈ ವಿಡಿಯೋದಲ್ಲಿ ಗಂಡು ಮಾತ್ರ ಸೇಲ್ಗಿರೋದು, ಹೆಣ್ಣು ಸೇಲ್ಗಿಲ್ಲ. ಈ ಗಂಡಿಗೆ ರೈಟ್ ಸೈಡು ಕಣ್ಣಿಲ್ಲ, ಲೆಫ್ಟ್ ಸೈಡ್ ಮಾತ್ರ ಕಣ್ಣಿರೋದು. ವಿಡಿಯೋದಲ್ಲಿ ತೋರಿಸ್ತೀನಿ ರೈಟ್ ಸೈಡ್ ಕಣ್ಣು ಏನಾಗಿದೆ ಅಂತ. ಇದು ಲೆಫ್ಟ್ ಸೈಡ್ ಕಣ್ಣದು. ರೈಟ್ ಸೈಡು ಕಣ್ಣಿಲ್ಲ, ಕಿತ್ತಾಡ್ಕೊಂಡು ಕಣ್ಣು ಈ ಥರ ಆಗಿದೆ. ಇದು ಸಿಂಗಲ್ ಮೇಲ್ ಮಾತ್ರ ಸೇಲ್ಗಿರೋದು. ನೆಕ್ಸ್ಟ್ ಇನ್ನೊಂದು ಕತಂಗ್ ಹೆಣ್ಣು ಸೇಲ್ಗಿದೆ, ಅದರ ವಿಡಿಯೋ ನೆಕ್ಸ್ಟು ಇದರಲ್ಲೇ ಇದೆ. ಇದು ಕತಂಗ್ ಹೆಣ್ಣು, ಇದು 6 ಥರ ಹೆಣ್ಣು. ಇದರಲ್ಲೂ ಪಟ ಮಾಡಿಸಿದ್ದೀವಿ. ಇದರ ಪಟನೂ 4, 4.5 ಮೇಲೆ ಇದೆ. ಈ ಹೆಣ್ಣು 6.5 ಆಡಿದೆ. ಡಬಲ್ ಎಸ್ ಇದೆ ಈ ಹೆಣ್ಣು. ಈ ಹೆಣ್ಣಿಗೆ ಬಾಜಿ ಜಾಸ್ತಿ. ಲೊಕೇಶನ್ನು 8ನೇ ಮೈಲಿ, ತುಮಕೂರು ರೋಡು, ಬೆಂಗಳೂರು. ಹಕ್ಕಿಗಳು ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಟ್ರಾನ್ಸ್ಪೋರ್ಟೇಷನ್ ಬೆಂಗಳೂರೊಳಗೆ ಮಾತ್ರ, ಬೆಂಗಳೂರು ಬಿಟ್ಟು ಆಚೆ ಎಲ್ಲೂ ಟ್ರಾನ್ಸ್ಪೋರ್ಟೇಷನ್ ಇಲ್ಲ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.